ಆ ಆನೆಗಳು ಸತ್ತಿರೋದೇನೆಂದರೆ ಕಾರಣ, ಸರಿಯಾದ ಆ ರೂಟ್ನಲ್ಲಿ ಅರಣ್ಯ ಇಲಾಖೆಯವರು ಆ ರೂಟ್ನಲ್ಲಿ ಕಳಿಸದೆ ಅದು ರಾಂಗ್ ರೂಟಲ್ಲಿ ಹೋಗಿ ಅದು ಕೆಸರು ಮತ್ತು ಆ ಹುಲ್ಲಿನಲ್ಲಿ ನೀರೊಳಗಡೆ ಸಿಗಾಕೊಂಡು ಈಜಕ್ಕಾಗದೆ ಅದು ಮರಣ ಹೊಂದಿದೆ.
ಆ ಮೃತಪಟ್ಟಿರೋದರ ಹಿಂದೆ ಅರಣ್ಯ ಇಲಾಖೆಯ ಅರಣ್ಯಾಧಿಕಾರಿಗಳ ಬೇಜವಾಬ್ದಾರಿತನ ಮತ್ತು ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ.
ಒಂದು ಕಡೆ ರೈತರ ಬೆಳೆನೂ ಕೂಡ ಉಳಿಸ್ತಾ ಇಲ್ಲ, ಇನ್ನೊಂದು ಕಡೆ ವನ್ಯಜೀವಿಗಳ ಜೀವನೂ ಕೂಡ ಉಳಿಸ್ತಾ ಇಲ್ಲ.
ಇದರಲ್ಲಿ ಇಲಾಖೆಯ ನಿರ್ಲಕ್ಷ್ಯ ಅಂತ ಹೇಳ್ತಾ ಇರೋದು ತಪ್ಪು ಅಂತ ಹೇಳ್ತಾ ಇದ್ದೀನಿ.
ಬೆಂಗಳೂರು ದಕ್ಷಿಣ ಜಿಲ್ಲೆಯು ಕಾಡಾನೆಗಳ ನೆಚ್ಚಿನ ಆವಾಸ ಸ್ಥಾನವೂ ಹೌದು. ಈ ಪ್ರದೇಶದಲ್ಲಿ ಮಾನವ ಮತ್ತು ಕಾಡಾನೆ ನಡುವಣ ಸಂಘರ್ಷ ವರ್ಷದಿಂದ ವರ್ಷಕ್ಕೆ ಏರಿಕೆಯಾಗುತ್ತಲೇ ಇದೆ. ಕನಕಪುರ ತಾಲೂಕಿನಲ್ಲಿರುವ ಅರ್ಕಾವತಿ ನದಿಯ ಹಾರೋಬೆಲೆ ಜಲಾಶಯದ ಕುನೂರು ಗ್ರಾಮದಲ್ಲಿ ಹಿನ್ನೀರು ದಾಟುತ್ತಿದ್ದ ಎರಡು ಕಾಡಾನೆಗಳು ಕಳೆಗಳಿಗೆ ಸಿಲುಕಿ ನವೆಂಬರ್ 9ರಂದು ಮೃತಪಟ್ಟಿವೆ. ಕುನೂರಿನಲ್ಲಿ ಆಗಾಗ ಕಾಣಿಸಿಕೊಳ್ಳುವ ಕಾಡಾನೆಗಳು ಹಿನ್ನೀರು ದಾಟಿ ಪಕ್ಕದ ಜಮೀನಿಗೆ ಹೋಗಿ ಅಲ್ಲಿಂದ ಕರಾಳು ಸಂದ್ರ ಗುಡ್ಡೆ ಹಾದು ಬನ್ನೇರುಘಟ್ಟ ಅರಣ್ಯ ಪ್ರದೇಶದ ವ್ಯಾಪ್ತಿಯಲ್ಲಿರುವ ತಮ್ಮ ಆವಾಸ ಸ್ಥಾನವಾದ ಬಿಳಿಕಲ್ಲು ಕಾಡಿಗೆ ಹೋಗುತ್ತವೆ. ನಾಡಿಗೆ ಬರುವ ಆನೆಗಳಿಂದ ಜನರಿಗೆ ತೊಂದರೆಯಾಗದಂತೆ ಆನೆ ಕಾರ್ಯಪಡೆಯು ಕಾರ್ಯಾಚರಣೆ ನಡೆಸಿ ಮರಳಿ ಕಾಡಿಗೆ ಓಡಿಸುತ್ತದೆ. ಅದರಂತೆ ಘಟನೆಗೆ 2 ದಿನ ಮುಂಚೆ ಬನ್ನೇರುಘಟ್ಟ ಅರಣ್ಯದಿಂದ ಬಂದಿದ್ದ 7 ಆನೆಗಳನ್ನು ಅಚ್ಚಲು ಅರಣ್ಯದಿಂದ ಅವುಗಳ ಪಥದಲ್ಲೇ ಕಾರ್ಯಪಡೆಯು ಓಡಿಸಿಕೊಂಡು ಬಂದಿದೆ. ಈ ವೇಳೆ ಒಂದು ಆನೆ ತಪ್ಪಿಸಿಕೊಂಡಿದ್ದು, ಉಳಿದ 6 ಆನೆಗಳು ರಾತ್ರಿ 12ರ ಸುಮಾರಿಗೆ ಹಿನ್ನೀರು ಹತ್ತಿರ ಬಂದಿವೆ. ನೀರಿಗಿಳಿದ ಆನೆಗಳು ಹಿನ್ನೀರು ದಾಟುವುದನ್ನು ಥರ್ಮಲ್ ಡ್ರೋನ್ ಮೂಲಕ ಕಾರ್ಯಪಡೆ ಸಿಬ್ಬಂದಿ ಖಚಿತಪಡಿಸಿಕೊಂಡಿದ್ದಾರೆ. ಅಷ್ಟೊತ್ತಿಗಾಗಲೇ ಡ್ರೋನ್ ಬ್ಯಾಟರಿ ಕೈಕೊಟ್ಟಿದ್ದರಿಂದ ಆನೆಗಳು ಹೇಗಿದ್ದರೂ ಹಿನ್ನೀರು ದಾಟಿ ಹೋಗುತ್ತವೆ ಎಂದು ರಾತ್ರಿ ಮರಳಿದ್ದಾರೆ. 4 ಆನೆ ಒಂದು ಕಡೆ ಹಾಗೂ ಇನ್ನೆರಡು ಮತ್ತೊಂದೆಡೆ ನೀರಿಗಿಳಿದಿವೆ. ಅದರಲ್ಲಿ 2 ಆನೆಗಳು ಈಜಿ ದಡ ಸೇರಿದ್ದು, ಇನ್ನೆರಡು ವಾಪಸ್ಸಾಗಿವೆ. ಉಳಿದೆರಡು ಗಂಡಾನೆಗಳು ಅರ್ಧದಷ್ಟು ದಾರಿ ಕ್ರಮಿಸಿ ಕಳೆಗಳ ನಡುವೆ ಸಿಲುಕಿವೆ. ಮುಂದಕ್ಕೆ ಹೋಗಲಾಗದೆ ಹಿಂದಕ್ಕೆ ಬರಲಾಗದೆ ನೀರಲ್ಲಿ ಮುಳುಗಿ ಕೊನೆಯುಸಿರೆಳೆದಿವೆ.
ಶುಕ್ರವಾರ ಮುಗಿಸ್ಕೊಂಡು ಶನಿವಾರನೂ ಬೆಳಗ್ಗೆನೂ ಬಂದರು ಅವರು. ಶನಿವಾರ ಬೆಳಗ್ಗೆ ಬಂದು ಫಾರೆಸ್ಟ್ ಎಲ್ಲ ನೋಡ್ಕೊಂಡು ಹೋದರು, ಎಲ್ಲ ಇದು ನೋಡಿಕೊಂಡು ಎರಡು ಆನೆ ಇಲ್ಲ ಅಂದ್ಬಿಟ್ಟು. ಅಯ್ಯೋ, ಆಮೇಲೆ ಶನಿವಾರನೂ ಬಂದು ತಿರ್ಗಾ ಭಾನುವಾರ ಬೆಳಗ್ಗೆ ನಾವು ಹಾಲು ಎತ್ಕೊಂಡು ಹೋಗ್ತಾ ಇದ್ದಾಗ ನೋಡಿದೆ, ಅರೆಕಲ್ಲು ಅಂದ್ಬಿಟ್ಟು ಹೊಟ್ಟೋದೆ. ಅಯ್ಯೋ, ಆಮೇಲೆ ನಮ್ಮ ಹುಡುಗ ಬಂದದ್ದು ಏನು ಹೊರಟ್ರು, ಆನೆನೇ ಅದು ಅಂತ ಖಚಿತ ಮಾಡಿದ್ರು. ಫಾರೆಸ್ಟ್ರಿಗೆ ಅವ್ರಿಗೆ ಫೋನ್ ಮಾಡಿದ್ರು.
ಅಲ್ಲಿ ನಾನು ಪ್ರದೇಶವನ್ನೆಲ್ಲ ನೋಡಿದಾಗ ಸಿಕ್ಕಾಪಟ್ಟೆ ಜೊಂಡು ಬೆಳೀತಿರ್ತದೆ. ಮತ್ತು ಇದರಲ್ಲಿ ಎರಡು ಆನೆಗಳು, ಸತ್ತಿರೋ ಆನೆಗಳಲ್ಲಿ ಒಂದು ಭಾಳ ಚಿಕ್ಕ ವಯಸ್ಸಿನ ಆನೆ ಕಾಣಿಸುತ್ತೆ. ಸುಮಾರು 12ರಿಂದ 13, 14 ವರ್ಷದ ವಯಸ್ಸಿನ ಆನೆ ಇರಬೇಕು ಅದು. ಇನ್ನೊಂದು ದೊಡ್ಡ ಆನೆ ಆಗಿರ್ತದೆ. ಈ ಆನೆ ಏನಾಗಿರ್ತದೆ, ಮೋಸ್ಟ್ಲಿ ಇದು ಹೊಸದಾಗಿ ಈ ಗುಂಪಿಗೆ ಸೇರಿರುವಂಥ ಆನೆ ಆಗಿರ್ತದೆ, ಗಂಡಾನೆ.
ಇವು ಮತ್ತೆ ಇದಕ್ಕೆ ಹೊಸಾದ ರೂಟ್ ಆಗಿರೋದ್ರಿಂದ ಎಲ್ಲಿ ದಾಟಬೇಕಾದಂಥ ಅನುಭವಗಳು ಕಡಿಮೆ ಇರುತ್ತದೆ. ಮತ್ತು ಜೊಂಡು ಮತ್ತು ವಾಟ್ರಲ್ಲಿರುವಂಥ ಸಿಲ್ಟು ಇವೆಲ್ಲ ಇದು ನೀರು ಕುಡಿದು ಇವೆಲ್ಲ ಒಂದು ಕಾರಣ ಅವಕ್ಕೆ ಈಜೋದು ಸ್ವಲ್ಪ ಕಷ್ಟ ಆಗಿರಬೇಕು.
ಆದರೆ ಕಾರ್ಯಪಡೆಯು ನಡೆಸಿದ್ದ ಈ ಕಾರ್ಯಾಚರಣೆಯಿಂದಾಗಿಯೇ ಆನೆಗಳು ಅನಿವಾರ್ಯವಾಗಿ ನೀರಿಗೆ ಇಳಿಯಬೇಕಾಯಿತು. ಹಾಗಾಗಿ ಆನೆಗಳ ಸಾವಿಗೆ ಅರಣ್ಯ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ ಎಂಬ ಆರೋಪ ಸ್ಥಳೀಯರದು.
ಕನಕಪುರ ತಾಲೂಕಿನಲ್ಲಿ ಜನ ಸತ್ತಿದ್ದಾರೆ, ಆನೆಗಳು ಸತ್ತಿದೆ. ಆ ಆನೆಗಳು ಸತ್ತಿರೋದೇನೆಂದರೆ ಕಾರಣ ಆನೆಗಳು ಈ ಬ್ಯಾಕ್ ವಾಟ್ರು, ಹಾರುಬಲೆ ಬ್ಯಾಕ್ ವಾಟ್ರು ಬೇಕಾದಷ್ಟು ಬನ್ನೇರುಘಟ್ಟ ಅರಣ್ಯದಿಂದ ಈ ಕಡೆ ಸಿದ್ದೇಶ್ವರನ ಬೆಟ್ಟ, ಮುನೇಶ್ವರನ ಬೆಟ್ಟ ಮತ್ತು ಕಬ್ಬಾಳ್ ಬೆಟ್ಟ ಈ ಸೈಡ್ ಹೋಗಿ ಹಿಂಗೆ ವಾಪಸ್ ಬಂದು ಬರ್ತಾಯಿದ್ವು. ಅವಕ್ಕೆ ಸರಿಯಾದ ಆ ರೂಟ್ನಲ್ಲಿ ಅರಣ್ಯ ಇಲಾಖೆಯವರು ಆ ರೂಟ್ನಲ್ಲಿ ಕಳಿಸದೆ ಅದು ರಾಂಗ್ ರೂಟಲ್ಲಿ ಹೋಗಿ ಅದು ಕೆಸರು ಮತ್ತು ಕೆಸರಿನಲ್ಲಿ ಆ ಹುಲ್ಲಿನಲ್ಲಿ ನೀರೊಳಗಡೆ ಸಿಗಾಕೊಂಡು ಈಜಕ್ಕಾಗದೆ ಅದು ಮರಣ ಹೊಂದಿದೆ.
ಕೂನೂರು ಗ್ರಾಮದಲ್ಲಿ ಒಂದು 2 ಆನೆಗಳು ಮೃತಪಟ್ಟಿದ್ದಾವೆ. ಆ ಮೃತಪಟ್ಟಿರೋದರ ಹಿಂದೆ ಅರಣ್ಯ ಇಲಾಖೆಯ ಅರಣ್ಯಾಧಿಕಾರಿಗಳ ಬೇಜವಾಬ್ದಾರಿತನ ಮತ್ತು ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ. ಕಾರಣ ಏನು ಅಂತಂದರೆ, ಈಗ ಬಂದಿರತಕ್ಕಂಥ 8 ಆನೆಗಳು, 7 ಆನೆಗಳು ಏನಿದ್ದಾವೆ, ಆ 7 ಆನೆಗಳು ತೆಂಗಿನಕಲ್ಲು ಅರಣ್ಯ ಪ್ರದೇಶದಿಂದ ಬಂದಂಥ ಆನೆಗಳು ಮರಳಿನಲ್ಲಿ ಇಳಿದಿದ್ದಾವೆ. ಮರಳಿನಲ್ಲಿ ಇಳಿದಂಥ ಆನೆಗಳು ಹೊಸ ಆನೆಗಳು, ನಮ್ಮೂರಿನ ಆನೆಗಳಲ್ಲ ಅವು, ಹೊಸದಾಗಿ ಬಂದಿರತಕ್ಕಂಥ ಈ ಪ್ರದೇಶ ಅವಕ್ಕೆ ಹೊಸದು. ಈ ಹೊಸ ಆನೆಗಳನ್ನು ಯಾವ ಜಾಡ್ನಲ್ಲಿ ಕರ್ಕೊಂಡೋಗಿ ಅವರು ಪುನಃ ಅರಣ್ಯದಂಚಿಂದ ಅರಣ್ಯಕ್ಕೆ ಕಳಿಸ್ಬೇಕಾಗಿತ್ತೋ ಅದನ್ನು ಬಿಟ್ಟು ಅಧಿಕಾರಿ ವರ್ಗದವರು ಅದಕ್ಕೆ ಸೈರನ್ ಹಾಕಿ ಪಟಾಕಿ ಸಿಡಿಸಿ ಮತ್ತು ಆ ಆನೆಗಳನ್ನು ಓಡಿಸ್ಕೊಂಡು ಬಂದು ತೀವ್ರ ಘಾಸಿಗೊಳಿಸಿ ಅದನ್ನು ಅರ್ಕಾವತಿ ಹಿನ್ನೀರಿನ ಇದಕ್ಕೆ ಒಂದು ಕೆರೆಗೆ ಒಳಗೆ ಮುಳುಗಿಸಿದ್ದಾರೆ. ಆ ಒಳಗೆ ಕೆಡವಿದ್ರ ಪರಿಣಾಮವಾಗಿ ಅಲ್ಲಿ ತೀವ್ರ ಜೊಂಡು ಮತ್ತು ಕೆಸರಿದ್ದರಿಂದ ಆ ಆನೆಗಳು ಹೊರಗಡೆ ಬರಲಿಕ್ಕಾಗ್ದೇ ಮೃತಪಟ್ಟಿದ್ದಾವೆ. ಈ ಮೃತಪಟ್ಟಿರ್ತಕ್ಕಂಥ ಆನೆಗಳ ಬಗ್ಗೆ ಇವರೇನು ನೀರು ಕೆಡವಿದ್ದಾರೆ, ಅದು ಏನಾಯಿತು ಅನ್ನೋದ್ರ ಬಗ್ಗೆ ಪುನರ್ ಪರಿಶೀಲನೆಗೆ ಇವ್ರು ಹೋಗಿಲ್ಲ. ಅದನ್ನು ಖಾತ್ರಿ ಮಾಡ್ಕೊಳ್ಳೋಕೆ ಅದು ಎದ್ದು ಹೋದ್ವಾ ಇಲ್ವಾ ಅದ್ರ ಬಗ್ಗೆ ಅವ್ರು ಖಾತ್ರಿ ಮಾಡ್ಕೊಳ್ಳೋಕ್ಕೆ ಹೋಗಿಲ್ಲ. ಈಗಾಗಲೇ ಅವರು ಡ್ರೋನ್ ಬಳಸಿರೋದ್ರಿಂದ ಡ್ರೋನ್ನಲ್ಲಿ ಆನೆಗಳು ಎಲ್ಲಿದ್ದಾವೆ, ಯಾವ ಜಾಗದಲ್ಲಿದ್ದಾವೆ, ಆನೆಗಳು ಏನು ಮಾಡ್ತಾ ಇದ್ದಾವೆ, ಅದ್ರ ಚಲನವಲನ ಏನು ಅನ್ನೋದ್ರ ಬಗ್ಗೆ ಡ್ರೋನ್ನಲ್ಲೇ ಅವ್ರು ನಿಗಾ ಇಟ್ಕೋಬೋದು. ಅದೆಲ್ಲ ಇದ್ದಾಗ್ಯೂ ಕೂಡ ಇಷ್ಟೊಂದು ಅತ್ಯಾಧುನಿಕವಾದಂಥ ಸೌಲಭ್ಯಗಳು, ಸಲಕರಣೆಗಳು ಎಲ್ಲವನ್ನೂ ಸರ್ಕಾರ ಪ್ರೊವೈಡ್ ಮಾಡಿದಾಗಲೂ ಕೊಟ್ಟಿದ್ದಾಗಲೂ ಕೂಡ ಯಾಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಇಷ್ಟು ನಿರ್ಲಕ್ಷ್ಯವನ್ನು ತಾಳಿದ್ದಾರೆ? ಈ ಆನೆಗಳ ಸಾವಿಗೆ ಆ ಅರಣ್ಯ ಅಧಿಕಾರಿಗಳನ್ನು ಬಿಟ್ಟರೆ ಬೇರೆ ಯಾರನ್ನೂ ಹೊಣೆ ಮಾಡೋಕ್ಕಾಗೋದಿಲ್ಲ. ಇವರು ಹೊಣೆಗೇಡಿತನದಿಂದ ತಪ್ಪಿಸ್ಕೊಳ್ಳೋಕ್ಕೋಸ್ಕರನೇ ಇವರು ಇಲ್ಲದೇ ಇರತಕ್ಕಂಥ ಕತೆಗಳನ್ನು ಎಣಿತಾ ಇದ್ದಾರೆ. ಆದ್ದರಿಂದ ಇದಕ್ಕೆ ಏನೇ ವಿಚಾರ ಇದ್ದರೂ ಈ ಆನೆಗಳ ದುರಂತ ಸಾವಿಗೆ ಅರಣ್ಯಾಧಿಕಾರಿಗಳನ್ನೇ ಹೊಣೆ ಮಾಡಬೇಕು ಅಂತೇಳಿ ನಾವು ವಿನಂತಿಸ್ತೀವಿ.
ಇದರಲ್ಲಿ ಇಲಾಖೆಯ ನಿರ್ಲಕ್ಷ್ಯ ಅಂತ ಹೇಳ್ತಾ ಇರೋದು ತಪ್ಪು ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ ಆನೆಗಳನ್ನ ನಾವು ಮುಂದೆ ಆನೆಗಳು ಹೋಗ್ತಿದ್ದಾಗ ಹಿಂದೆ ನಾವು ಡ್ರೋನಲ್ಲಿ ಹಾಕ್ಕೊಂಡು ಹೋಗ್ತೀವಿ. ಆನೆ ಮುಂದೆ ಹೋದ ತಕ್ಷಣ ನಾವು ಯಾವ ಡೈರೆಕ್ಷನ್ಗೆ ಹೋಗಿ ನಾವು ಚೇಂಜ್ ಮಾಡೋಕ್ಕಾಗೋದಿಲ್ಲ ಡೈರೆಕ್ಷನ್ನು. ಸೊ ಮತ್ತು ಆನೆಗಳು ನೀರಿಗಿಳಿಬೇಕಾದ್ರೂ ಕೂಡ ಇದಾಗ್ತವೆ. ಅದು ಸುತ್ತಮುತ್ತ ನಾವು ಜನಗಳಿಗೂ ಎಚ್ಚರಿಕೆ ಕೊಟ್ಕೊಂಡು ಹೋಗಬೇಕಾಗತ್ತೆ. ಆನೆಗಳನ್ನ ಅಲ್ದಿರ ಕೂಡ ನಮ್ಮ ಒಂದು ರೈತರ ಅಥವಾ ಅಲ್ಲಿರುವಂಥ ಜನ ಮಂದಿಗಳ ವಸತಿ ಪ್ರದೇಶದಲ್ಲಿ ಹೋದಾಗ ಅವರ ಪ್ರಾಣ ಕೂಡ ಯೋಚನೆ ಮಾಡಬೇಕಾದಂಥ ಒಂದು ಅವತ್ತು ಅವಶ್ಯಕತೆ ಇರ್ತದೆ. ಅಷ್ಟು ಸುತ್ತ ಮಾಡ್ಕೊಂಡು ಹೋಗ್ದಿರೋ ಸಂದರ್ಭದಲ್ಲಿ ಆನೆ ನಡೆದಿದ್ದ ದಾರಿಯನ್ನು ನಾವು ಓಡಿಸ್ಬೇಕಾಗತ್ತೆ ಹೊರತು ಆನೆನ ನಾವು ಬಲಕ್ಕೆ ಎಡಕ್ಕೆ ನಾವು ಚೇಂಜ್ ಮಾಡೋಕ್ಕಾಗೋದಿಲ್ಲ. ಅವು ಏನು ರೂಟು ಇಟ್ಕೊಂಡು ಹೋಗ್ತವೋ ಆ ರೂಟ್ಗಳಲ್ಲಿ 10 ಮೀಟ್ರು ಅಥವಾ 20 ಮೀಟ್ರು ಬಲಕ್ಕೆ ಅಥವಾ 10 ಮೀಟ್ರು 20 ಮೀಟ್ರ್ ಎಡಭಾಗಕ್ಕೆ ಅವು ತಮ್ಮ ರಸ್ತೆ ಬದಲಾವಣೆ ಮಾಡ್ಕೊಳ್ಳೋದೇ ಹೊರತು ಇದಾಗ್ತದೆ. ಅವಕ್ಕೇನಾದರೂ ರಸ್ತೆ ಇಲ್ಲ ಅನ್ನೋದು ಕನ್ಫರ್ಮ್ ಆಯಿತು, ಮುಂದಕ್ಕೆ ಹೋಗೋಕ್ಕಾಗಲ್ಲ, ನಮ್ಮ ರಸ್ತೆ ಜಾಡು ತಪ್ಪಿದೆ ಅಂದರೆ ಅವು ಖಂಡಿತ ವಾಪಸ್ ಬಂದುಬಿಡ್ತವೆ. ಇದಕ್ಕೆ ಉದಾಹರಣೆ 2 ಆನೆ ವಾಪಸ್ ಬಂದಿರೋದೆ.
ಅರಣ್ಯ ಇಲಾಖೆಯ ಸಂಪೂರ್ಣ ನಿರ್ಲಕ್ಷ್ಯದಿಂದ ಈ ಸಾವಾಗಿದೆ. ಒಂದು ಕಡೆ ರೈತರ ಬೆಳೆನೂ ಕೂಡ ಉಳಿಸ್ತಾ ಇಲ್ಲ, ಇನ್ನೊಂದು ಕಡೆ ವನ್ಯಜೀವಿಗಳ ಜೀವನೂ ಕೂಡ ಉಳಿಸ್ತಾ ಇಲ್ಲ. ಈ ವಿಚಾರವಾಗಿ ಸರ್ಕಾರ ಸೂಕ್ತವಾದಂತಹ ಪರಿಹಾರನ ಹುಡುಕ್ತೆ ಹೋದರೆ ರೈತರು ಮತ್ತು ವನ್ಯಜೀವಿಗಳು ಎರಡಕ್ಕೂ ಕೂಡ ತುಂಬ ಸಮಸ್ಯೆ ಆಗ್ತದೆ ಅಂತ ಹೇಳ್ತೀನಿ.
ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲದೆ ರಾಜ್ಯದಲ್ಲೇ ಆನೆಗಳು ನೀರಲ್ಲಿ ಮುಳುಗಿ ಈ ರೀತಿ ದುರಂತ ಸಾವು ಕಂಡಿರುವುದು ಇದೇ ಮೊದಲು. ಇದಕ್ಕೆ ಕಾರಣವಾಗಿರುವ ಅಂಶಗಳ ಜೊತೆಗೆ ಮುಂದೆ ಹೀಗಾಗದಂತೆ ತಡೆಯಲು ಯಾವ ಕ್ರಮಗಳನ್ನು ಕೈಗೊಳ್ಳಬಹುದು ಎಂದು ಅಧಿಕಾರಿಗಳು ಇಲಾಖೆ ಮಟ್ಟದಲ್ಲಿ ಚಿಂತನೆ ನಡೆಸಿದ್ದಾರೆ.